ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ಹಲವು ದಿನಗಳ ಬಳಿಕ ಇವತ್ತು ಬೆಂಗಳೂರು ಬುಲ್ಸ್ ಮ್ಯಾಚ್ ಇರೋದು. ಸೊ ಬೆಂಗಳೂರು ಬುಲ್ಸ್ ವರ್ಸಸ್ ಪುಣೇರಿ ಪಲ್ಟಾನ್ ಈ ಸೀಸನ್ನಲ್ಲಿ ಎರಡನೇ ಬಾರಿ ಮುಖಾಮುಖಿ ಆಗ್ತಾ ಇದ್ದಾರೆ. ಮೊದಲ ಮ್ಯಾಚ್ನ ಸೇಡನ್ನು ತೀರಿಸ್ಕೊಳ್ತಾರ ಬುಲ್ಸ್ ಅಂತ ನೋಡಬೇಕು. ಸೊ ಈ ಮ್ಯಾಚ್ನ ಕುರಿತಾದ ಪ್ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಬೆಂಗಳೂರು ಬುಲ್ಸ್ ವರ್ಸಸ್ ಪುಣೇರಿ ಪಲ್ಟಾನ್ ನಡುವೆ ಪಂದ್ಯ ಇದೆ. ಸೊ ಈಗಾಗಲೇ 5 ವಿನ್ನಾಗಿ 5 ಸೋತಿರುವ ಬುಲ್ಸ್ ತಂಡ ಪಾಯಿಂಟ್ಸ್ ಟೇಬಲ್ನಲ್ಲಿ 7ನೇ ಸ್ಥಾನಕ್ಕೆ ಮೂವ್ ಆಗಿಬಿಟ್ಟಿದ್ದಾರೆ. ಸೊ ಇವತ್ತಿನ ಪಂದ್ಯದಿಂದ ಎಲ್ಲ ಪಂದ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪ್ಲೇ ಆಫ್ಸ್ನ ನಿಟ್ಟಿನಲ್ಲಿ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಈಗಾಗಲೇ ಮೊದಲ ಪಂದ್ಯದಲ್ಲಿ ಪುಣೇರಿ ಪಲ್ಟನ್ ಗೆದ್ದಿದೆ ಈ ಎರಡು ತಂಡ ಮುಖಾಮುಖಿ ಆದಾಗ. ಅದು ಕೂಡ ರೋಚಕ ಟೈ ಬ್ರೇಕರ್ನಲ್ಲಿ ಪುಣೇರಿ ಪಲ್ಟನ್ ವಿನ್ ಆಗಿತ್ತು. ಸೊ ಹಾಗಾಗಿ ಆ ಪಂದ್ಯದ ಸೇಡನ್ನು ಇವತ್ತು ತೀರಿಸ್ಕೊಳ್ಬೇಕು ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡ. 7ನೇ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ಈಗಾಗಲೇ ಹೇಳಿದಾಗೇ ನಮ್ಮ ಮೇಲೆ you Mumba ಕೂಡ ಸೇಮ್ ಪಾಯಿಂಟ್ಸ್ನೊಂದಿಗೆ ಸ್ಕೋರ್ ಡಿಫರೆನ್ಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ 6ನೇ ಸ್ಥಾನದಲ್ಲಿದ್ದಾರೆ. ಸೊ ಅದನ್ನು ಬಿಟ್ಟರೆ ಎಲ್ಲ ತುಂಬಾ ಮ್ಯಾಚಸ್ಗಳನ್ನು ವಿನ್ ಆಗಿದ್ದಾರೆ. ಪುಣೇರಿ ಪಲ್ಟನ್ ಆಗಿರ್ಬೋದು, ದಬಾಂಗ್ ದಿಲ್ಲಿ ಆಗಿರ್ಬೋದು, ಅಥವಾ ಹರಿಯಾಣ ಸ್ಟೀಲರ್ಸ್ ಇಲ್ಲ ಜೈಪುರ್ ಆಗಿರ್ಬೋದು. ಸೊ ಹಾಗಾಗಿ ಇನ್ನು ಮುಂದೆ ಬರೋ ಎಲ್ಲ ಪಂದ್ಯಗಳು ತುಂಬಾ ಪ್ಲೇ ಆಫ್ಸ್ನ ನಿಟ್ಟಿನಲ್ಲಿ ತುಂಬಾ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇನ್ನು ಪುಣೇರಿ ಪಲ್ಟನ್ ಅಂತೂ ತುಂಬಾ ಸ್ಟ್ರಾಂಗ್ ಆಗಿದ್ದಾರೆ ಈ ಸೀಸನಲ್ಲಿ. 10ರಲ್ಲಿ ಬರೋಬ್ಬರಿ 7 ಪಂದ್ಯವನ್ನು ವಿನ್ನಾಗಿ 3 ಪಂದ್ಯ ಅಷ್ಟೇ ಸೋತಿರೋದು. ಸ್ಕೋರ್ ಡಿಫ್ರೆನ್ಸ್ ಅಂತೂ 56 ಏನೋ ಇದೆ. ಹಾಗಾಗಿ ತುಂಬಾ ಸ್ಟ್ರಾಂಗ್ ಪೊಸಿಷನಲ್ಲಿದ್ದಾರೆ. So Bengaluru Bulls at least score difference ಏನೂ ಬೇಡ, ಈ ಮ್ಯಾಚ್ನಲ್ಲಿ ವಿನ್ ಆಗಬೇಕು. ಸೊ ನೋಡೋಣ ಏನಾಗುತ್ತೆ ಅಂತ. ಇನ್ನು ಈ ಪಂದ್ಯಕ್ಕೆ Playing 7 ಹೇಗಿರ್ಬೋದು ಅಂತ ನೋಡೋದಾದರೆ, ಹೋದ ಪಂದ್ಯದಂತೆಯೇ ಸೇಮ್ Playing 7 ಆಡಿಸೋ ಥರ ಅನಿಸ್ತಾ ಇದೆ. ಯಾಕಂದರೆ ಚೆನ್ನಾಗಿಯೇ ಆಡಿದ್ರು, ಟೈ ಬ್ರೇಕರ್ನಲ್ಲಿ ಸೋತಿದ್ರು ಅಷ್ಟೇ ಹೋದ ಪಂದ್ಯದಲ್ಲಿ. ಟೈ ಬ್ರೇಕರ್ನಲ್ಲಿ ಅಷ್ಟೊಂದೇನು ಲಕ್ಕಿಲ್ಲ ಅಂತಲೇ ಹೇಳ್ಬೋದು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಯೋಗೇಶ್ ಹಾಗೆ ದೀಪಕ್ ಎರಡು ಕಾರ್ನರ್ನಲ್ಲಿ ವರ್ಕ್ ಮಾಡಿದ್ರೆ, ಸಂಜಯ್ ಮತ್ತು ಸತ್ಯಪ್ಪ ಮಟ್ಟಿ ಇನ್ನೆರಡು ಡಿಫೆಂಡರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಇನ್ನು ರೈಡರ್ಸ್ಗಳಲ್ಲಿ ಆಕಾಶ್ ಶಿಂಡೆ ಹಾಗೆಯೇ ಆಶೀಶ್ ಮಲಿಕ್ ಮತ್ತು ಅಲಿ ರೇಜಾ ಅವರಿದ್ದಾರೆ. ಈ ಮೂವರು ರೈಡರ್ಗಳಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದು ಬ್ಯಾಲೆನ್ಸ್ಡ್ ಆಗಿರೋ ಸ್ಕ್ವಾಡ್ ಅಂತಲೇ ಹೇಳ್ಬೋದು, ಬ್ಯಾಲೆನ್ಸ್ಡ್ ಆಗಿರೋ Playing 7 ಅಂತಲೇ ಹೇಳ್ಬೋದು. ಸೊ ಏನಾದರೂ ಚೇಂಜಸ್ ಬೇಕಾದರೆ ಮಾಡ್ಕೊಬೋದು. ಇನ್ಫ್ಯಾಕ್ಟು ಗಣೇಶ್ ಅವ್ರನ್ನ ಲಾಸ್ಟ್ ಮ್ಯಾಚ್ ಆಡಿಸಿರಲಿಲ್ಲ, do or die ಸಿಚುವೇಷನಲ್ಲೂ ಕೂಡ ತಂದಿರಲಿಲ್ಲ. ಇನ್ಫ್ಯಾಕ್ಟು ಲಾಸ್ಟ್ನಲ್ಲಿ ಟೈ ಬ್ರೇಕರ್ ಆದಾಗೂ ಕೂಡ ಬಂದಿರಲಿಲ್ಲ. ಮೋಸ್ಟ್ಲಿ ಸಣ್ಣ ಇಂಜುರಿ ಏನೋ ಆಗಿದೆಯೇನೋ ಅನಿಸ್ತಾ ಇದೆ, ಗೊತ್ತಿಲ್ಲ ಕರೆಕ್ಟಾಗಿ, ಆದರೂ ಕೂಡ ಅನಿಸ್ತಾ ಇದೆ. ನೋಡೋಣ, ಇವತ್ತಿನ ಪಂದ್ಯಕ್ಕೆ ಬರ್ಬೋದು ಮೇಯ್ನ್ ಸಿಚುವೇಷನ್ಗಳಲ್ಲಿ. ಇನ್ನು ಜೈಪುರ್ ಲೆಗ್ ಮುಗಿದಿದೆ, ಚೆನ್ನೈ ಲೆಗ್ನ ಇವತ್ತು ಮೊದಲ ಪಂದ್ಯ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಒಂದು ಥರ ಚೆನ್ನಾಗೇ ಬಂದಿದೆ ಅಂತಲೇ ಹೇಳ್ಬೋದು. ಜೈಪುರ್ ಲೆಗ್ಗು 3 ವಿನ್ ಹಾಗೆಯೇ 2 ಲಾಸ್ ಬಂದಿದೆ ಜೈಪುರ್ ಲೆಗ್ನಲ್ಲಿ. ಸೊ ಅಷ್ಟೇನು ಇದಿಲ್ಲ, ಚೆನ್ನಾಗೇ ಬಂದಿದೆ ಅಂತಲೇ ಹೇಳ್ಬೋದು. ಇದೇ ರೀತಿ ಇವತ್ತು ಚೆನ್ನೈ ಲೆಗ್ ಸ್ಟಾರ್ಟ್ ಆಗ್ತಿತ್ತು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಚೆನ್ನೈ ಲೆಗ್ ಕೂಡ ಚೆನ್ನಾಗಿ ಬರಬೇಕು ಬೆಂಗಳೂರು ಬುಲ್ಸ್ ತಂಡಕ್ಕೆ. ಇನ್ನು ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟಾನ್ ಇದುವರೆಗೆ ಹೆಡ್ ಟು ಹೆಡ್ನಲ್ಲಿ ಬೃಹತ್ ಮುನ್ನಡೆಯನ್ನು ಕಾಯ್ದುಕೊಂಡಿದೆ ಅಂತಲೇ ಹೇಳ್ಬೋದು ಪುಣೇರಿ ಪಲ್ಟಾನು. ಸೊ 21 ಪಂದ್ಯ ಬೆಂಗಳೂರು ಮತ್ತು ಪುಣೆ ಮುಖಾಮುಖಿಯಾಗಿದ್ದರೆ ಕೇವಲ 7 ಪಂದ್ಯವನ್ನು ಬೆಂಗಳೂರು ಬುಲ್ಸ್ ವಿನ್ ಆಗಿದ್ದರೆ ಅದರ ಡಬ್ಬಲ್ 14 ಪಂದ್ಯವನ್ನು ಪುಣೇರಿ ಪಲ್ಟಾನ್ ವಿನ್ ಆಗಿದ್ದಾರೆ. ಸೊ ಹಾಗಾಗಿ ಮೇಲುಗೈ ಪುಣೇರಿ ಪಲ್ಟಾನ್ದೇ ಇದೆ. ಸೊ ಏನೇ ಆಗಲಿ ಇವತ್ತಿನ ಪಂದ್ಯದಲ್ಲಿ ಆ ಥರ ಆಗ್ತಿದ್ರೆ ಸಾಕು ಅಂತಲೇ ಹೇಳ್ಬೋದು. ಸೊ ನೋಡೋಣ, ಇವಾಗ ಪ್ಲೇ ಆಫ್ಸ್ನ ನಿಟ್ಟಿನಲ್ಲಿ ಎಲ್ಲ ಪಂದ್ಯಗಳು ತುಂಬಾ ಇಂಪಾರ್ಟೆಂಟ್. ಆಗಲೇ ಹೇಳಿದಾಗೇ ಟಾಪ್ 4 ಇರಬೇಕು ಅಂತ ಹೇಳಿದರೆ ಮಿನಿಮಮ್ 5ರಿಂದ 6 ಗೆಲ್ಲಬೇಕು ಅಂತ ಅನಿಸ್ತಾ ಇದೆ ಇವಾಗಿನ ಪರಿಸ್ಥಿತಿಯನ್ನು ನೋಡ್ತಾ ಇದ್ದರೆ. ಸೊ ಸ್ಕೋರ್ ಡಿಫ್ರೆನ್ಸ್ ಕೂಡ ಮ್ಯಾಟರ್ ಆಗುತ್ತೆ, ಇವಾಗ ಗೊತ್ತಾಗುತ್ತೆ ಇನ್ನು ಸ್ವಲ್ಪ ದಿನದಲ್ಲಿ ಸ್ಕೋರ್ ಡಿಫ್ರೆನ್ಸ್ ಯಾಕೆ ಮ್ಯಾಟರ್ ಆಗುತ್ತೆ ಅಂತ. ಸೊ ಸೇಮ್ ಪಾಯಿಂಟ್ಸ್ ಏನಾದರೂ ಇದ್ದರೆ ಅದರ ಮೇಲೇ ಇನ್ನು ಡಿಸೈಡ್ ಮಾಡ್ತಾರೆ ಯಾರು ಟಾಪ್ನಲ್ಲಿ ಇರಬೇಕು ಅಂತ. ಸೊ ಹಾಗಾಗಿ ಇನ್ನು ಮುಂದೆ ಅದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಸದ್ಯಕ್ಕೆ ಅದರ ಬಗ್ಗೆ ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇನ್ನೂ ತುಂಬಾ ಮ್ಯಾಚಸ್ ಇರೋದ್ರಿಂದ ಈಗ ಒಂದು 2-3 ವಿನ್ ಆಗಿಬಿಟ್ರೆ ಮೊಮೆಂಟಮ್ ಪಕ್ಕ ಸಿಗತ್ತೆ. ಸೊ ಅದಾದ ಬಳಿಕ ಎಲ್ಲ ಸರಿ ಆಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ಈ ಮ್ಯಾಚ್ನ ಕುರಿತಾದ ಪ್ರಿವ್ಯೂ. ಇನ್ನೇನಾದರೂ ಪ್ರಿವ್ಯೂನಲ್ಲಿ ಕವರ್ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ಪಂದ್ಯ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹೆಚ್ಚಿನ ವೀಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ Sports in Kannada. Thank you.